ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯಲಹರಿಯ 55ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹುಃ ಸಂತೋ ಧರಣಿಧರ ರಾಜನ್ಯತನಯೇ ತ್ವದುನ್ಮೇಷಾಜ್ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತನಿಮೇಷಾಸ್ತವ ದೃಶಃ. ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹುಃ ಸಂತೋ ಧರಣಿಧರ ರಾಜನ್ಯತನಯೇ ತ್ವದುನ್ಮೇಷಾಜ್ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತನಿಮೇಷಾಸ್ತವ ದೃಶಃ. ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹುಃ ಸಂತೋ ಧರಣಿಧರ ರಾಜನ್ಯತನಯೇ ತ್ವದುನ್ಮೇಷಾಜ್ಜಾತಂ ಜಗದಿದಮಶೇಷಂ ಪ್ರಳಯತಃ ಪರಿತ್ರಾತುಂ ಶಂಕೆ ಪರಿಹೃತನಿಮೇಷಾಸ್ತವ ದೃಶಃ. ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ದೇವಿಯ ಕಣ್ರೆಪ್ಪೆಗಳ ಉನ್ಮೇಷ ಹಾಗೂ ನಿಮೇಷಗಳ ವರ್ಣನೆಯನ್ನು ಮಾಡಿದ್ದಾರೆ. ಅಂದರೆ ಕಣ್ಣರೆಪ್ಪೆಯನ್ನು ಬಿಡೋದು, ಮುಚ್ಚೋದು, ಬಿಡೋದು, ಮುಚ್ಚೋದು ಮಾಡ್ತೀವಲ್ಲ, ಅದ್ರ ಬಗ್ಗೆ ಅಮ್ಮನವರ ಕಣ್ಣುರೆಪ್ಪೆಗಳು ಹೇಗೆ ಬಿಡತ್ತೆ ಮತ್ತು ಮುಚ್ಚತ್ತೆ ಅನ್ನೋದ್ರ ಬಗ್ಗೆ ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಇಲ್ಲಿ ನಿಮೇಷ ಅಂದರೆ ಮುಚ್ಚೋದು, ಉನ್ಮೇಷ ಅಂದರೆ ತೆಗೆಯೋದು. ಪ್ರಳಯ ಹಾಗೂ ಸೃಷ್ಟಿಗಳನ್ನು ಇವು ಪ್ರತಿನಿಧಿಸ್ತಕ್ಕಂತಹ ರೀತಿಯನ್ನು ಇಲ್ಲಿ ಸುಂದರವಾಗಿ ಭಗವತ್ಪಾದರು ಈ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಪರಾಕ್ರಮ.
ಧರಣಿಧರ ರಾಜನ್ಯತನಯೇ, ಹಿಮವಂತನ ಪುತ್ರಿಯೇ, ತವ ನಿನ್ನ ನಿಮೇಷೋನ್ಮೇಷಾಭ್ಯಾಂ ಕಣ್ರೆಪ್ಪೆಗಳ ಮುಚ್ಚುವಿಕೆ ಹಾಗೂ ತೆರೆಯುವಿಕೆಯು ಪ್ರಳಯಂ ಉದಯಂ ಯಾತಿ ಜಗತಿ, ಜಗತ್ತಿನ ಪ್ರಳಯ ಸೃಷ್ಟಿಗಳನ್ನು ಸೂಚಿಸುತ್ತೆ. ಸಂತಹ ಇತಿ ಆಹುಹು ಅಂತ ಜ್ಞಾನಿಗಳು ಹೇಳ್ತಾರೆ. ಆದ್ದರಿಂದ ತ್ವದುನ್ಮೇಷಾತ್ ನಿನ್ನ ಕಣ್ಣುಗಳ ತೆರೆಯುವಿಕೆಯಿಂದ ಜಾತಂ ಉತ್ಪನ್ನವಾದ ಇದಮಶೇಷಂ ಜಗತ್ ಈ ಸಂಪೂರ್ಣ ಜಗತ್ತನ್ನು ಪ್ರಳಯತಃ ಮಹಾಸಂಹಾರದ ದೆಸೆಯಿಂದ ಪರಿತ್ರಾತುಂ ರಕ್ಷಿಸುವುದಕ್ಕಾಗಿಯೇ ಏನೋ ಅನ್ನೋ ಹಾಗೆ ತವದೃಶಃ ನಿನ್ನ ನೇತ್ರಗಳು ಪರಿಹೃತ ನಿಮೇಷಾಹ ಕಣ್ಣು ಮುಚ್ಚುವಿಕೆಯನ್ನು ಪರಿತ್ಯಜಿಸಿವೆ ಅಂತ ಶಂಕೆ ಭಾವಿಸುತ್ತೇನೆ ಅಂತ. ಅಂದರೆ ದೇವತೆಗಳು ಕಣ್ಮಿಟಕ್ಸಲ್ಲ ಅಂತ ಗೊತ್ತಲ್ವ ಎಲ್ರಿಗೂ. ಯಾಕೆಂದರೆ ಕಣ್ಣು ಮಿಟಕಿಸಿದಾಗ, ಕಣ್ಣು ಮುಚ್ಚಿದಾಗ ಏನಾದರೂ ಜಗತ್ತಿಗೆ ಸಮಸ್ಯೆ ಆಗುತ್ತೆ ಅಂತ ಯಾವಾಗಲೂ ಕಣ್ಣು ತೆಕ್ಕೊಂಡೇ ಇರ್ತಾರೆ. ಜಗತ್ತಿನ ಸಂರಕ್ಷಣೆಗಾಗಿ ಇದು ಮಾಡ್ತಾರೆ ಅಂತ ಗೊತ್ತು. ಜಗತ್ತು ನಾಶ ಆಗದಂತೆ ಇರಬೇಕಾದ್ರೆ ದೇವಿಯ ಕೃಪಾ ದೃಷ್ಟಿ ಸದಾ ತೆಗೆದಿರಲೇಬೇಕು. ಕಣ್ಣು ಮುಚ್ಚೋ ಹಾಗೆ ಇಲ್ಲ ಇಲ್ಲಿ ಭಗವಂತ. ಹಾಗೆ ಏನು ಹೇಳ್ತಾರೆ ಈ ಒಂದು ಶ್ಲೋಕದಲ್ಲಿ ಅಂತಂದರೆ, ಹೇ ಪಾರ್ವತಿ, ನಿನ್ನ ಕಣ್ಣುರೆಪ್ಪೆಗಳು ಮುಚ್ಚಿ ತೆಗೆಯುವುದೇ ಜಗತ್ತಿನ ಪ್ರಳಯ. ಅರ್ಥ ಆಯ್ತಲ್ವಾ? ಉತ್ಪತ್ತಿಗಳನ್ನು ಪ್ರಳಯವನ್ನು ಸೂಚಿಸ್ತಕ್ಕಂಥದ್ದು ಅಂತಲೇ ಜ್ಞಾನಿಗಳು ಹೇಳ್ತಾರೆ. ಅಂದರೆ ತೆಗೆದ್ರೆ ಉತ್ಪತ್ತಿ, ಮುಚ್ಚಿದ್ರೆ ಪ್ರಳಯ ಅಂತ. ಆದ್ದರಿಂದ ನೀನು ಕಣ್ತೆರೆಯುವುದರಿಂದ ಆಗುವ ಜಗತ್ತನ್ನು ಪ್ರಳಯದಿಂದ ರಕ್ಷಿಸಲು ನೀನು ಸದಾ ಕಣ್ಣು ತೆರೆದಿರ್ತೀಯ ಅಂತ ನನ್ನ ಊಹೆ. ಯಾಕೆ ದೇವರು ಕಣ್ಣನ್ನು, ಎಲ್ಲ ದೇವರು ನೋಡಿ ಕಣ್ಣು ಓಪನ್ ಆಗಿರುತ್ತೆ, ಕಣ್ಣು ಮುಚ್ಚಲ್ಲ ಅವರು ಕಣ್ಣು ಮುಚ್ಚಿರೋದಿಲ್ಲ. ಕಣ್ಣು ಮುಚ್ಚಿಬಿಟ್ರೆ ಪ್ರಳಯ, ಕಣ್ಣು ಓಪನ್ ಆದರೆ ಸೃಷ್ಟಿ ಸ್ಥಿತಿ. ಹಾಗಾಗಿ ನೀವು ನನ್ನೆಲ್ಲ ಕಾಪಾಡೋಕ್ಕೋಸ್ಕರ ನೀನು ಕಣ್ಣು ತೆಕ್ಕೊಂಡೇ ಇರ್ತೀಯ ಅಂತ ಗೊತ್ತು. ನಮ್ಮನ್ನು ಜಗತ್ತನ್ನು ಪ್ರಳಯದಿಂದ ರಕ್ಷಿಸಲಿಕ್ಕೆ ನೀನು ಸದಾ ಕಣ್ಣು ತೆಗೆದುಕೊಂಡಿದ್ದೀಯಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಸರಿ ತಾನೇ ಅಂತ ದೇವಿದದು ಶ್ಲೋಕ ವರ್ಣನೆ ಇದು. ದೇವರು ಕಣ್ ತೆರೆದು ನೋಡ್ದ ಅಂತ ಹೇಳ್ತಾರಲ್ಲ ವಿಪಸ್ಸನ, ದೇವ್ರು ಕಣ್ಬಿಟ್ಟ ಅಂತಾರೆ. ದೇವ್ರು ಕಣ್ಬಿಟ್ಟ ಅಂದ್ರೇನು? ಅವನ ಕೃಪಾದೃಷ್ಟಿ ನಮ್ಮ ಮೇಲಿದೆ ಅಂತ ಅರ್ಥ. ಎಂತಹ ಸಿರಿ ಬಂದ ಕಾಲದಲ್ಲೂ ಅಹಂಕಾರ ಪಡದೆ, ಇದೆಲ್ಲ ದೇವರ ಕೃಪೆಯಿಂದ ನಡೀತಾ ಇದೆ, ಅದನ್ನು ನಾವು ತಿಳ್ಕೊಳ್ಬೇಕು. ನಮ್ಗೆ ಎಷ್ಟೇ ದುಡ್ಡು ಬರಲಿ, ಐಶ್ವರ್ಯ ಏನಪ್ಪ ಕೀರ್ತಿ ಬರಲಿ, ಸನ್ಮಾನಗಳೇ ಉಂಟಾಗಲಿ, ಅಥವಾ ಯಾವುದೇ ಆಸ್ತಿ ಏನೇ ಬರಲಿ, ಎಲ್ಲವೂ ಅವನ ಒಂದು ಕೃಪಾದೃಷ್ಟಿಯಿಂದ ಮಾತ್ರ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ಬೇಕು. ಇದೆಲ್ಲ ನನ್ನಿಂದ ಅಂತ ಅನ್ಕೊಬಾರ್ದು, ಇದೆಲ್ಲ ಅವನ ಕೃಪೆಯಿಂದ ನಡೀತಾ ಇದೆ ಅನ್ನೋ ಒಂದು ಪ್ರಜ್ಞೆ ಇರಬೇಕು ನಮಗೆ. ದಾನ ಧರ್ಮ ಮಾಡಬೇಕು, ದೇವರ ಧ್ಯಾನ ಮಾಡ್ತಲೇ ಇರಬೇಕು, ಅದೇ ದೇವಿಯ ಆರಾಧನೆ. ಅಂತಹ ಭಕ್ತರಿಗೆ ದೇವಿಯ ಕೃಪಾದೃಷ್ಟಿ ಸದಾ ತೆಗೆದೇ ಇರುತ್ತೆ. ಸದಾ ಭಗವಂತನ ಧ್ಯಾನ ಮಾಡ್ಬೇಕ್ರಿ. ದುಃಖಮೇ ಸುಮಿರನ ಸಬ ಕರೆ ಸುಖಮೇ ಕರೈನ ಕೋಯ್, ಜೋ ಸುಖಮೇ ಸುಮಿರನ ಕರೆ ದುಃಖ ಕಾಹೆ ಕೋ ಹೋಯ್. ಕಬೀರ್ ಹೇಳಿದ್ದೆ ಅದು. ಸದಾ ಭಗವಂತನ ಧ್ಯಾನ ಮಾಡ್ತಿದ್ರೆ ದುಃಖ ಯಾಕೆ ಬರುತ್ತೆ? ದುಃಖ ನಮ್ಮ ಹತ್ರಕ್ಕೂ ಬರೋದಿಲ್ಲ. ಅದಕ್ಕೆ ಭಗವತ್ಪಾದರು ಸದಾ ದೇವರ ಧ್ಯಾನ ಮಾಡ್ತಾ ಇದ್ದರೆ ದೇವಿಯ ಕೃಪಾದೃಷ್ಟಿ ನಮ್ಮ ಜೊತೆ ಸದಾ ಇರುತ್ತೆ ಅನ್ನೋದನ್ನು ತಿಳಿಸ್ತಾ ದೇವಿಗೆ ಸೌಂದರ್ಯ ಲಹರಿಯ 55ನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ಇದು ನಮ್ಮ ಆಂತರಿಕ ಹಾಗೂ ಬಾಹ್ಯ ಶತ್ರುಗಳು. ಆಂತರಿಕ ವೈರಿಗಳು ಯಾರು? ಅರಿಷಡ್ವರ್ಗಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವುಗಳನ್ನು ಹಾಗೂ ಬಾಹ್ಯ ಶತ್ರುಗಳು ಯಾರೋ ಇರ್ತಾರಲ್ಲ ನಮಗೆ ಬೇಡದ ಆಗದಿದ್ದಾರಲ್ಲ, ಇವೆಲ್ಲರನ್ನೂ ಕೂಡ ನಮಗೆ ನಾಶ ಮಾಡ್ತಕ್ಕಂಥದ್ದು. ಆಂತರಿಕ ವೈರಿಗಳನ್ನು ಹಾಗೆ ಬಾಹ್ಯ ವೈರಿಗಳನ್ನು ನಾಶ ಮಾಡ್ತಕ್ಕಂತಹ ಮಂತ್ರ ಇದು. ಅಂಡವ್ಯಾಧಿ ನಿವಾರಣೆ, ಚಿಂತನಾ ಶುದ್ಧಿ ಮುಖ್ಯವಾಗಿ. ಇದು ಈ ಶ್ಲೋಕ ಏನು ಗೊತ್ತಾ, ನಿಮಿಷಕ್ಕೆ ವರ ಕೊಟ್ಬಿಡುತ್ತೆ. ಆದ್ದರಿಂದ ನೀವು ಇದನ್ನು ಚೆನ್ನಾಗಿ ಸಿದ್ಧಿಸ್ಕೊಂಡು ಮಂತ್ರಗಳನ್ನು ಸಿದ್ಧಿಸ್ಕೋಬೇಕು ಅಂದರೆ ನದಿಯಲ್ಲಿ ಪರ್ವಕಾಲದಲ್ಲಿ ನಿಂತ್ಕೊಂಡು ಸಿದ್ಧಿಸ್ಕೋಬೇಕು ಅಂತಾರೆ. ಈ ಗ್ರಹಣ ಕಾಲದಲ್ಲಿ ಮುಖ್ಯವಾಗಿ ನಾಳೆ ಗ್ರಹಣ ಬರುತ್ತೆ, ಗ್ರಹಣ ಕಾಲದಲ್ಲಿ ಗ್ರಹಣ ಹಿಡಿದ ಸಮಯದಲ್ಲಿ ಮಂತ್ರಗಳನ್ನು ಸಿದ್ಧಿಸ್ಕೊಂಡ್ಬಿಡ್ಬೇಕು. ಒಂದನ್ನು ಎಷ್ಟು ಸರ್ತಿ ಆವರ್ತಿ 108 ಬಾರಿ ಜಪ ಮಾಡ್ಕೊಂಡು ಅದನ್ನು ಸಿದ್ಧಿಸ್ಕೊಂಡ್ಬಿಟ್ರೆ ಅವೆಲ್ಲ ಬೇಗ ಫಲ ಕೊಡ್ತಕ್ಕಂಥದ್ದು. ಶ್ರೀ ಜಗದಂಬಾರ್ಪಣಮಸ್ತು.